ನಿಮ್ಮನೇಲಿ ಮಾಡೋ ಮಾಮೂಲಿ ಮೆಂತೆ ಪಲಾವ್ಗಿಂತ ನಾನೀಗ ಮಾಡೋ ನಾಟಿ ಸ್ಟೈಲ್ ಮೆಂತೆ ಪಲಾವ್ನ ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ತರ ವಿಡಿಯೋ ಹಾಕಿದ್ರು ನಿಮ್ಗೆ ಮೊದಲು ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ಗ್ಯಾಸ್ ಮೇಲೆ ನಾನು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕೊಂಡಿದ್ದೀನಿ, ಅಡುಗೆ ಆಯಿಲು. ಹಾಗೇನೆ ಚಕ್ಕೆ ಒಂದ್ ಇಂಚು, ಒಂದ್ ಮೂರು ಪಲಾವ್ ಎಲೆ, ಎರಡು ಏಲಕ್ಕಿ ಹಾಕೋತಾ ಇದ್ದೀನಿ. ಹಾಗೇನೆ ಒಂದು ಮರಾಠಿ ಮೊಗ್ಗು, ಒಂದು ಸ್ಟಾರ್ ಹೂವ ಹಾಕೋತಾ ಇದ್ದೀನಿ. ಸ್ವಲ್ಪ ಕಸೂರಿ ಮೆಥಿ ಹಾಕೋತಾ ಇದ್ದೀನಿ, ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು. ಹಾಗೇನೆ ಎಲ್ಲದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸಣ್ಣಗೆ ಹೆಚ್ಕೊಂಡಿರುವಂತ ಒಂದು ಈರುಳ್ಳಿನ ಹಾಕ್ತಾ ಇದ್ದೀನಿ. ನಾನು ದಪ್ಪನೇ ಈರುಳ್ಳಿ ತಗೊಂಡಿದ್ದೀನಿ, ಅದಕ್ಕೋಸ್ಕರ ಒಂದು ಈರುಳ್ಳಿನ ಹಾಕೋತಾ ಇದ್ದೀನಿ. ನೀವೇನಾದ್ರೂ ಸಣ್ಣ ಈರುಳ್ಳಿ ತಗೊಂಡಿದ್ರೆ ಎರಡು ಈರುಳ್ಳಿನ ಹಾಕೊಳ್ಳಿ. ನಾನು ನಾಲ್ಕೈದು ಜನ ತಿನ್ಬೋದು ಹೊಟ್ಟೆ ತುಂಬಾ ಪಲಾವು ಅಷ್ಟು ಮಾಡ್ತಾ ಇದ್ದೀನಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ, ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾವು ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಫ್ರೈ ಆಗ್ತಿರ್ಲಿ, ಅದ್ರ ಮಧ್ಯದಲ್ಲೇ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಮಸಾಲೆನ ರುಬ್ಕೊಳ್ಳೋದಕ್ಕೆ ಒಂದೆಂಟು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದುಂಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಹಾಗೆ ಒಂದೆರಡು ಇಂಚ್ ಆಗುವಷ್ಟು ಶುಂಠಿ ತಗೊಂಡಿದ್ದೀನಿ, ಅದನ್ನು ಸಹ ಹಚ್ಕೊಂಡಿದ್ದೀನಿ. ಹಾಗೇನೆ ಚಕ್ಕೆ ಲವಂಗ ಇಷ್ಟನ್ನು ಸಹ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟ್ ಆಗಿ ಕುಕ್ಕರಿಗೆ ಹಾಕೋಬೇಕಾಗುತ್ತೆ. ನೋಡ್ಕೊಳ್ಳಿ, ಈರುಳ್ಳಿ ಚೆನ್ನಾಗೆ ಫ್ರೈ ಆಗಿರ್ಬೇಕು. ಈ ರೀತಿ ಫ್ರೈ ಆಗಿದ್ರೇನೆ ಪಲಾವ್ ತುಂಬಾ ಚೆನ್ನಾಗಿ ರುಚಿಯಾಗೆ ಬರುತ್ತೆ. ಈ ಮಸಾಲೆನೂ ಕೂಡ ಚೆನ್ನಾಗೆ ಫ್ರೈ ಮಾಡ್ಕೋಬೇಕು, ಎಣ್ಣೆ ಬಿಟ್ಕೋಬೇಕು, ಹಾಗೆ ನೀವು ಫ್ರೈ ಮಾಡ್ಕೊಳ್ಳಿ. ಯಾಕಂತ ಅಂದ್ರೆ ಹಸಸಿದೆ ನಾವು ರುಬ್ಕೊಂಡಿರೋದ್ರಿಂದ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಪಲಾವು ಕೂಡ ತುಂಬಾ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು. ನಾನು ತೋರಿಸ್ತೀನಿ ನೋಡಿ, ಈ ರೀತಿ ಆಗಿರ್ಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ರೀತಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ನಾನು ಸೊಪ್ಪುನ ಹಾಕ್ತಾ ಇದ್ದೀನಿ. ಮೆಂತೆ ಸೊಪ್ಪು ಎಲೆ ಮಾತ್ರ ಹಾಕ್ತಾ ಇರೋದು, ಕಡ್ಡಿ ಒಂದು ಸ್ವಲ್ಪನೂ ಹಾಕ್ತಾ ಇಲ್ಲ ನಾನು. ಕಡ್ಡಿ ಕಡ್ಡಿ ಇದ್ರೆ ತಿನ್ನೋದಿಕ್ ಆಗೋದಿಲ್ಲ ಪಲಾವ್ನ, ಅದಕ್ಕೋಸ್ಕರ ಸ್ವಲ್ಪ ಸೊಪ್ಪುನ ಎಲೆಗಳನ್ನ ಬಿಡಿಸ್ಕೊಬಿಟ್ಟು ನೀಟಾಗಿ ತೊಳ್ಕೊಂಡು ಹಾಕೋತಾ ಇರೋದು. ಇವಾಗ ಈ ಸೊಪ್ಪನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದೆರಡು ನಿಮಿಷದಲ್ಲೇ ಬೆಂದೋಗುತ್ತೆ, ಬೇಗನೆ ಬೇಯುತ್ತೆ. ಬಟ್ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದ್ ಸ್ವಲ್ಪ ನೀರ್ ಹಾಕೊಂಡು ಸಹ ನೀವು ಬೇಯಿಸ್ಕೊಳ್ಳಿ, ಅವಾಗ ಕಹಿ ಅಂಟೋದಿಲ್ಲ ಅನ್ನಕ್ಕೆ ಗೊಜ್ಜಿಗೆಲ್ಲ, ತುಂಬಾ ರುಚಿಯಾಗಿ ಬರುತ್ತೆ. ಕಹಿ ಇರಬಾರ್ದು ಅಂತಂದ್ರೆ ಇವಾಗ್ಲೇ ನೀವು ಸೊಪ್ಪನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆನಲ್ಲಿ. ಆಮೇಲೆ ಒಂದ್ ಲೋಟ, ಒಂದ್ ಸ್ವಲ್ಪ ಸಣ್ಣ ಲೋಟದಲ್ಲಿ ನೀರ್ ಹಾಕೊಂಡು ಫ್ರೈ ಮಾಡ್ಕೊಂಡ್ರೆ ಅದ್ರಲ್ಲಿ ವಿಷನೇ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಇದಕ್ಕೆ ಹಸಿ ಬಟಾಣಿ ಹಾಕೋತಾ ಇದ್ದೀನಿ. ನಿಮ್ ಮನೆಗಳಲ್ಲಿ ಹಸಿ ಬಟಾಣಿ ಇಲ್ಲ ಅಂತಂದ್ರೆ ಬೇರೆ ಬೇರೆ ಕಾಳು ಯಾವ್ದಾರ ಒಂದ್ ಹಾಕೋಬೋದು. ನಿಮ್ಮನೇಲಿ ಯಾವ್ದು ಕಾಳಿಲ್ಲ ಅಂತ ಅಂದ್ರೆ ಹಾಗೇನೆ ಮಾಡ್ಕೋಬೋದು, ಹಾಗೇನು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಳು ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ.
ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ನಿಮಿಷ ಬೆಂದಿದ್ದಾದ್ಮೇಲೆ ಸ್ವಲ್ಪ ಕಾಲು ಲೀಟ್ರಲ್ಲಿ ಕಾಲು ಭಾಗದಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ನಾನು ಒಂದು ಐದು ಜನಕ್ಕೆ ಆಗೋಷ್ಟು ಮಾಡ್ತಾ ಇದ್ದೀನಿ. ನೀವೇನಾದ್ರು ಜಾಸ್ತಿ ಜನಕ್ಕೆ ಮಾಡೋದಾದ್ರೆ ಸ್ವಲ್ಪ ಕ್ವಾಂಟಿಟಿ ನೋಡಿಕೊಂಡು ಜಾಸ್ತಿ ಹಾಕೊಂಡು ಮಾಡ್ಕೋಬೇಕಾಗುತ್ತೆ. ಹಾಗೇನೆ ಅರ್ಧ ಹೋಳು ನಿಂಬೆಹಣ್ಣ ಹಿಂಡ್ಕೋತಾ ಇದ್ದೀನಿ. ಇವಾಗ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಈ ಟಿಫನ್ಗೆ ಬೇರೆ ಥರದ್ದೇನೂ ಹಾಕ್ತಾ ಇಲ್ಲ, ಮನೆಯಲ್ಲಿ ಇರುವಂಥ ಐಟಮ್ಗಳಲ್ಲೇ ತುಂಬ ರುಚಿಯಾಗಿ ಹೇಗೆ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಇದೆ. ಈ ರೀತಿ ನೀವು ಮಾಡಿ ನೋಡಿ, ನಾಟಿ ಸ್ಟೈಲು ಸಖತ್ತಾಗಿರುತ್ತೆ. ಇವಾಗ ನಿಮಗೆ ಯಾವ ಥರ ಪುಡಿ ಬೇಕಾದರೂ ನೀವು ಇವಾಗ ಆ್ಯಡ್ ಮಾಡ್ಕೋಬೋದು. ಸಾಂಬಾರ್ ಪುಡಿ ಹಾಕೋಬೋದು, ಅದ್ರ ಬದಲು ಅದೇ ಬೇರೆ ಟೇಸ್ಟ್ ಬರುತ್ತೆ. ಗರಂ ಮಸಾಲ ಹಾಕೋಬೋದು, ಚಿಕನ್ ಮಸಾಲ ಹಾಕೋಬೋದು, ಯಾವುದಾದ್ರೂ ಒಂದು ಮಸಾಲ ಪುಡಿನ ಇವಾಗ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ತೊಳೆದಿರೋ ಅಂತ ಅಕ್ಕಿನ ಹಾಕೋತಾ ಇದ್ದೀನಿ. ಇದು ಸೋನಾ ಮಸೂರಿ ಅಕ್ಕಿ ನಾನು ಯೂಸ್ ಮಾಡ್ತಾ ಇರೋದು. ಅದನ್ನ ಒಂದೂವರೆ ಪಾವುನ ನಾನು ತಗೊಂಡಿದ್ದೀನಿ. ಒಂದೂವರೆ ಪಾವು ಅಂದರೆ ಕಾಲು ಕೆ ಜಿಗಿಂತ ಜಾಸ್ತಿ ಇರುತ್ತೆ, ಒಂದು ಮುನ್ನೂರೈವತ್ತು ಗ್ರಾಮ್ ಇರುತ್ತೆ. ಅಷ್ಟು ಅಕ್ಕಿನ ನಾನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದೇ ಒಂದು ಟೊಮೊಟೊ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಈ ಟಿಫನ್ಗೆ ಹಾಕಿಲ್ಲ ಅಂದ್ರೂ ನಡೆಯುತ್ತೆ. ಇವಾಗ ಒಂದು ಐದು ನಿಮಿಷದವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಅಕ್ಕಿಗೆ ಚೆನ್ನಾಗಿ ಹಿಡಿಯುತ್ತೆ. ಈ ಟೈಮ್ನಲ್ಲೇ ಈ ರೀತಿ ಬೇಯಿಸ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ನೀವು ಯಾವುದೇ ಥರ ಪಲಾವ್ ಮಾಡಿ, ಯಾವುದೇ ಥರ ಟಿಫನ್ ಮಾಡಿದ್ರು ಈ ರೀತಿ ಮಸಾಲೆನಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ರುಚಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ಇವಾಗ ಮುನ್ನೂರೈವತ್ತು ಗ್ರಾಮ್ ಅಕ್ಕಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ನಾನು ಹಾಕೋತಾ ಇದ್ದೀನಿ. ಕಾಲು ಕೆ ಜಿ ಅಕ್ಕಿ ತಗೊಂಡ್ರೆ ನೀವು ಒಂದು ಲೀಟ್ರ್ ನೀರು ಹಾಕೋಬೇಕಾಗುತ್ತೆ. ಅರ್ಧ ಕೆ ಜಿ ಅಕ್ಕಿ ತಗೊಂಡ್ರೆ ನೀವು ಎರಡು ಲೀಟ್ರ್ ನೀರು ಹಾಕೋಬೇಕಾಗತ್ತೆ. ನಾನಿಲ್ಲಿ ಒಂದ್ ಒಂದು ಮುಕ್ಕಾಲು ಲೀಟ್ರು ನಾನು ನೀರು ಹಾಕೋತಾ ಇದ್ದೀನಿ ಕರೆಕ್ಟಾಗಿ. ನೀವು ಅಷ್ಟೇ ಅಳತೆ ಮೇಲಾದ್ರೆ ಲೀಟ್ರ್ ಲೆಕ್ಕ ತಗೊಳ್ಳಿ. ನೀವು ಅಂದಾಜು ಮೇಲೆ ಕರೆಕ್ಟಾಗಿ ಹಾಕೊಳ್ಳೋದಾದ್ರೆ ನೀರನ್ನ ಹಾಗೇನೆ ಹಾಕೋಬೋದು. ಇದು ಚೆನ್ನಾಗೆ ಒಂದ್ಸಲ ಕುದಿ ಬರಬೇಕು, ಆ ರೀತಿ ಕುದಿ ಬರೆಸ್ಕೊಳ್ಳಿ. ನೋಡಿ ಇವಾಗ ಬರ್ತಾ ಇದೆಯಲ್ಲ, ಆ ರೀತಿ ನೀವು ಕುದಿಸ್ಕೋಬೇಕಾಗುತ್ತೆ. ಫುಲ್ಲು ನೀರು ಕುದೀತಾ ಇರಬೇಕು. ಆ ರೀತಿ ಕುದಿಸ್ಕೊಳ್ಳೋದ್ರಿಂದ ಐದೇ ನಿಮಿಷಕ್ಕೆ ಎರಡು ವಿಷಲ್ ಕೂಗ್ಬಿಡುತ್ತೆ, ಬೇಗನೆ ಆಗೋಗುತ್ತೆ. ಕುಕ್ಕರ್ ಮುಚ್ಚಿದ್ಮೇಲೆ ಐದೇ ನಿಮಿಷ ಲೆಕ್ಕ ಹಾಕೋಬಿಡಿ, ತುಂಬಾ ರುಚಿಯಾಗಿರುವಂತ ಪಲಾವ್ ರೆಡಿನೇ ಆಗೋಗುತ್ತೆ. ನೋಡಿ ಈ ರೀತಿ ಕುದಿ ಬರಬೇಕು. ಈ ರೀತಿ ಕುದಿ ಬಂದಿದ್ದಾದ್ಮೇಲೆ ನಾನು ಕುಕ್ಕರ್ನ ಮುಚ್ಕೋತಾ ಇದ್ದೀನಿ. ಇದು ಐದೇ ನಿಮಿಷ ಸಾಕು, ರೆಡಿ ಆಗೋಗುತ್ತೆ ಪಲಾವು. ಇವಾಗ ಕುಕ್ಕರ್ನ ಮುಚ್ಬಿಟ್ಟು ಎರಡು ವಿಷಲ್ನ ನಾನು ಕೂಗಿಸ್ಕೊತಾ ಇದ್ದೀನಿ. ನೋಡಿ ಇವಾಗ ಎರಡು ವಿಷಲು ಕೂಗಿದೆ. ಕುಕ್ಕರ್ನ ತೆಗೆದು ನೋಡ್ತಾ ಇದ್ದೀನಿ. ಇಷ್ಟೊತ್ತಿಗಾಲೆ ನಿಮ್ಮ ಮನೆ ತುಂಬ ಸ್ಮೆಲ್ಲು ತುಂಬ್ಕೊಂಡ್ಬಿಟ್ಟಿರುತ್ತೆ, ಅಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಿರುತ್ತೆ, ತುಂಬಾ ರುಚಿಯಾಗಿರುತ್ತೆ.
ನೀವೇ ನೋಡ್ತಿರ್ಬೋದು ಎಷ್ಟು ಉಡುಡಿಯಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಕಣ್ಣಲ್ಲೇ ರುಚಿ ನೋಡಿ ಹೇಳ್ಬೋದು ಹೀಗೆ ಇದೆ ಅಂತ. ತುಂಬಾ ರುಚಿಯಾಗಿ ಬರುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ತರ ಈಸಿ ರೆಸಿಪೀಸ್ಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.